ನಮಸ್ಕಾರ ಎಲ್ಲರಿಗೂ, welcome back to my channel. ನೀವೆಲ್ಲ ಆರಾಮಿದ್ದೀರಿ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನು ಅಂತ ಅಂದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಹೋಳಿಗೆ ಶಿಕರಣಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹೋಳಿಗೆ ಮಾಡೋಕ್ಕೆ ಬೆಲ್ಲ, ಬೇಳೆ, ಹಿಟ್ಟು ಬೇಕು. ನಾನಿಲ್ಲಿ ಕುಕ್ಕರಲ್ಲಿ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಳೆ ಹಾಕ್ತೀನಿ. ಹಾಕಿ ಕುಕ್ಕರ್ನ ಲಾಕ್ ಮಾಡಿ ಗ್ಯಾಸ್ ಮೇಲಿಟ್ಟು ಮೂರು ಸೀಟಿ ಆಗೋ ತನಕ ಬಿಡ್ತೀನಿ ರೀ. ಈ ಕಡೆ ನಾನು ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸೋಸ್ಕೊಂಡು ಹಿಟ್ಟು ತೊಗೋಬೇಕ್ರಿ. ಹಿಟ್ಟೆಲ್ಲ ಸೋಸಾದ್ಮೇಲೆ ಉಪ್ಪು ಹಾಕಿ ನೀರು ಹಾಕಿ ನಾದ್ಕೋಬೇಕ್ರಿ. ನೋಡಿರಿ, ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ನಾದ್ಕೊಳತ್ತೀನಿ ರೀ. ನಾ ನಾದ್ತಾ ನಾದ್ತಾ ಒಂಚೂರು ಗಟ್ಟಿ ಬರ್ಬೇಕ್ರಿ ಅದು. ಹೋಳಿಗೆ ಹಿಟ್ಟು ನೆನಿಬೇಕ್ರಿ ಸ್ವಲ್ಪ. ನಾದಿ ನೆಂದಾದ್ಮೇಲೆ ನಾನು ಹೂರಣ ಎಲ್ಲ ಎಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಹಿಟ್ಟು ಅನ್ನೋದು ನೆಂದಿರುತ್ತೆ. ಹಾಗಾಗಿ ಬೇಳೆಗೆ ಇಟ್ಟ ತಕ್ಷಣ ಹಿಟ್ಟು ನಾದ್ತಾ ಇದ್ದೀನಿ ನೋಡಿ. ಸ್ವಲ್ಪ ನಾದಾದಮೇಲೆ ನೀರು ಹಾಕಿ ಚೆನ್ನಾಗಿ ಮೆದ್ದು ಇಡಬೇಕು. ಹಿಟ್ಟೆಲ್ಲ ನಾದಾದ್ಮೇಲೆ ಅದ್ರ ಮೇಲೆ ಒಂದು ಮುಚ್ಚಿ ಇಡ್ತೀನಿ ರೀ ಅಂಕ. ಈಗ ಕುಕ್ಕರ್ಗೆ ಹಾಕಿರೋ ಬೇಳೆ ಬೆಂದಿದೆ ಇಲ್ವೋ ನೋಡಿ ನೋಡ್ಲತ್ತೀನಿ ನೋಡಿರಿ. ಈ ಥರ ಆಗ್ಯದ್ರಿ ಬೇಳೆ ಕುದ್ದು. ಅದಕ್ಕೊಂದು ಚಮಚಲಿಂತ ಕುದ್ದದ ಇಲ್ಲ ಅಂತ ನೋಡ್ಲತ್ತೀನಿ ರೀ. ಬೇಳೆ ಕುದ್ದದ್ರಿ. ಅದಕ್ಕೆ ನೀರೆಲ್ಲ ಬಸ್ಕೋಬೇಕ್ರಿ ಇದು. ಅದಕ್ಕೊಂದು ಚಾಣಿ ಇಟ್ಕೊಂಡು ಅದ್ರ ಕೆಳಗೆ ಬೊಗಣಿ ಇಟ್ಕೊಂಡು ಸೋಸ್ಕೋತೀನಿ ನೋಡಿರಿ. ಇದೆಲ್ಲ ಸೋಸಾದ್ಮೇಲೆ ಇದಕ್ಕೆ ಬೆಲ್ಲ ಹಾಕೋದ್ರಿ. ಸೋಸಿರೋ ನೀರು ಚೆಲ್ಲಬಾರ್ದು, ಅದು ಸಾರು ಮಾಡಬಹುದು. ಬೆಲ್ಲನ ಅಳತೆ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ ರೀ. ಅದ್ರೊಳಗೆ ಬೆಲ್ಲ ಹಾಕಿ ಸ್ವಲ್ಪ ಕುದಿಸ್ಕೋಬೇಕ್ರಿ ಚೆಂದಾಗೆ. ತಿರುವೇಡಿ ತಿರುವೇಡಿ ಅದು ಬೆಲ್ಲ ಎಲ್ಲ ಕರಗಿ ನೀರು ಬಿಡ್ತದ್ರಿ. ಅದನ್ನು ಸ್ವಲ್ಪ ಕುದಿಬೇಕು ನೋಡಿರಿ. ಈಗ ನಮ್ಮ ಬ್ಯಾಳೆ ಅನ್ನೋದು ಪರ್ಫೆಕ್ಟ್ ಆಗ್ಯದ್ರಿ. ಅದನ್ನು ತೊಗೊಂಡು ಒಳ್ಳೆದಾಗ ಹಾಕಿ ರುಬ್ಬಬೇಕ್ರಿ. ಎಷ್ಟು ಸಣ್ಣಂಗೆ ರುಬ್ತೀವೋ ಅಷ್ಟು ಚಂದ ಹೋಳ್ಗೆ ಆಗ್ತಾವ್ರಿ ಸ್ಮೂತಾಗಿ. ನೋಡಿರಿ, ರುಬ್ಬಬೇಕ್ರಿ ಈ ಥರ. ನೋಡಿರಿ, ಫೈನಲಿ ನಮ್ಮ ಹೂರಣ ಅನ್ನೋದು ರೆಡಿ ಆಗ್ಯದ್ರಿ. ಈಗ ಹಿಟ್ಟನ್ನು ಸ್ವಲ್ಪ ಮಿದ್ಕೊಂಡು ಸ್ವಲ್ಪ ತೊಗೊಂಡು ಅದ್ರೊಳಗೆ ಹೂರಣ ತುಂಬೋ ವಿಧಾನ ಹೇಳ್ತೀವಿ ನೋಡಿರಿ. ಸ್ವಲ್ಪ ಹೂರಣ ತೊಗೊಂಡು, ನಮ್ಮ ಉತ್ತರ ಕರ್ನಾಟಕದವರಿಗೆ ಹೋಳಿಗೆ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲೂ ಮಾಡ್ತಾರೆ. ನೀವೇನಾದರೂ ಹೋಳಿಗೆ ಮಾಡೋಕ್ಕೆ ಹೊಸಬ್ರಾಗಿದ್ರೆ ಹೂರಣ ಅಳಸಾಯಿತು ಅಂಥೇಳಿ ಗಾಬರಿ ಆಗಬೇಡ್ರಿ. ಅಳಸಾಗಿದ್ದರೆ ಸ್ವಲ್ಪ ಅವಲಕ್ಕಿ ಮಿಕ್ಸಿಗೆ ಹಾಕಿ ಅದ್ರೊಳಗೆ ಪೌಡ್ರ್ ಮಾಡಿ ಹೂರಣದೊಳಗೆ ಮಿಕ್ಸ್ ಮಾಡ್ಬೇಕ್ರಿ. ಆಗ ಗಟ್ಟಿ ಆಗ್ತದೆ. ಒಂದು ಮೆಥಡ್ ಅಂದ್ರೆ ಬಟ್ಟೆ ತೊಗೊಂಡು ಹಿಂಡಬೇಕ್ರಿ. ಅದ್ರಾಗಿಂದೆಲ್ಲ ನೀರಿನ ಅಂಶ ಬಂದು ಹೂರಣ ಗಟ್ಟಿ ಆಗ್ತದೆ ರೀ. ಹಾಗೂ ನೋಡಿರಿ, ಹೂರಣ ತುಂಬಿದ ಮೇಲೆ ಹೋಳಿಗೆ ಮಾಡ್ತಾಯಿದ್ದೀವಿ. ಪ ಕಲ್ ಮೇಲೆ ಆಗಿರೋದ್ರಿಂದ ಬೇಗ ಬೇಗ ತಿರುಗ್ತಾ ಇರಲಿಲ್ಲ ಅದು. ಅಂತೂ ಹೋಳಿಗೆ ರೆಡಿ ಆಯಿತು ನೋಡಿ. ಸಾವಕಾಶವಾಗಿ ಹಾಕಬೇಕು. ಸ್ವಲ್ಪ ರಫಾಗಿ ಹಾಕಿದ್ರೆ ಹರಿದು ಬಿಡೋ ಚಾನ್ಸಸ್ ಇರುತ್ತೆ ಹೋಳಿಗೆ.
ಹೋಳಿಗೆ ಎಲ್ಲ ಬೆಂದಮೇಲೆ ಈ ಥರ ಆಗಿರುತ್ತೆ ನೋಡಿ. ಒಂದು ಸ್ಪೂನ್ ಸಹಾಯದಿಂದ, ನಮ್ಮ ಕಡೆ ಇದನ್ನು ಕಡ್ಚಿಗೆ ಅಂತೀವಿ ರೀ, ಇದ್ರ ಸಹಾಯದಿಂದ ಹೋಳಿಗೆನ ತಿರುವು ಹಾಕ್ಬೋದು ನೋಡಿ. ಈ ಥರ ಕಲರ್ ಚೆನ್ನಾಗಿ ಬಂದಿದೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ನ ಕೊಡಿ. ನೋಡಿ, ಈ ಥರ ಹೋಳಿಗೆ ಅನ್ನೋದು ಪ್ಲೇಟ್ ಮೇಲೆ ಹಾಕ್ಕೊಂಡು ತೆಗೆದ್ರೆ ರೆಡಿಯಾಗಿದೆ. ಬಿಸಿ ಹೋಳಿಗೆ ಊಟ ಮಾಡ್ತಾಯಿದ್ರೆ ಭಾಳ ಟೇಸ್ಟಿಯಾಗಿರ್ತದೆ ರೀ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನೀವು ಹಾಲಾದರೂ ಹಾಕೋಬೋದು ಅಥವಾ ಸೀಕರಣೆ, ಭಾಳ ರುಚಿಯಾಗಿರ್ತದೆ ರೀ ಇದ್ರೊಳಗೆ. ಮಾಡಿ ನೋಡಿ. Thank you for watching.